ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಬೋಧನೆ ಮುಗಿಸಿದ್ದೇ ಸೀಮೋನನಿಗೆ ನೀರು ಆಳವಾಗಿರುವ ಸ್ಥಳಕ್ಕೆ ದೋಣಿಯನ್ನು ಹಾಯಿಸು ಮೀನು ಬೇಟೆಗೆ ನಿಮ್ಮ ಬಲೆಗಳನ್ನು ಹಾಕಿರಿ ಎಂದರು ಅದಕ್ಕೆ ಸೀಮೋನನು ಗುರುವೆ ನಾವು ರಾತ್ರಿಯೆಲ್ಲ ದುಡಿದಿದ್ದೇವೆ ಏನೂ ಸಿಗಲಿಲ್ಲ ಆದರೂ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಬಲೆಗಳನ್ನು ಹಾಕುತ್ತೇವೆ ಎಂದನು ಬಲೆಯನ್ನು ಹಾಕಿದ್ದೇ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡವು ಬಲೆಗಳು ಹರಿದು ಹೋಗುವುದರಲ್ಲಿದ್ದವು ಆದುದರಿಂದ ಬೇರೆ ದೋಣಿಯಲ್ಲಿದ್ದ ತಮ್ಮ ಸಂಗಡಿಗರಿಗೆ ಸನ್ನೆ ಮಾಡಿ ಸಹಾಯಕ್ಕಾಗಿ ಕರೆದರು ಪ್ರಭುವಿನ ಶುಭ ಸಂದೇಶ ಪ್ರಭು ಕ್ರಿಸ್ತರಲ್ಲಿ ಒಲವಿನ ಸಹೋದರ ಸಹೋದರಿಯರೇ ನಾವು ಯಾವಾಗ ಪ್ರಭು ಯೇಸುವಿನ ಮಾತಿಗೆ ಬೆಲೆ ಕೊಟ್ಟು ಬಲೆಯನ್ನು ಹಾಕುತ್ತೇವೋ ಅಂದರೆ ನಾವು ಅವರ ನೀತಿ ನಿಯಮಗಳನ್ನು ಅವರ ಜೀವನದ ಪ್ರತಿಯೊಂದು ಅವಿಭಾಜ್ಯ ಅಂಗವನ್ನು ಅನುಸರಿಸಿ ನಡೆಯಲು ಪ್ರಯತ್ನಿಸುತ್ತೇವೋ ಆಗ ಖಂಡಿತವಾಗಿ ದೇವರು ಹೇಗೆ ಪೇತ್ರನಿಗೆ ಬಲೆಯನ್ನು ಹಾಕಲು ಹೇಳಿದಾಗ ಸಾವಿರಾರು ಮೀನುಗಳು ಆತನಿಗೆ ದೊರೆತವು ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ದೇವರು ತಮ್ಮ ಮಹತ್ ಕಾರ್ಯವನ್ನು ಸೂಚಕ ಕಾರ್ಯವನ್ನು ಮಾಡುತ್ತಾರೆ ಇಂದು ವಿಶೇಷವಾಗಿ ನಾವು ನೊಂದು ಬೆಂದು ಅಳುತ್ತಿರುವ ಎಲ್ಲ ಜನರಿಗಾಗಿ ಪ್ರಾರ್ಥಿಸೋಣ ಪ್ರಭುವೆ ಇವರೂ ಸಹ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಬಲೆಯನ್ನು ಹಾಕಲು ಸಿದ್ಧರಿದ್ದಾರೆ ಅವರಿಗೆ ಬೇಕಾದಂತಹ ಶಕ್ತಿಯನ್ನು ಸಾಮರ್ಥ್ಯವನ್ನು ದಯಪಾಲಿಸಿರಿ ಅದರ ಮುಖಾಂತರ ಅವರೆಲ್ಲರೂ ನಿಮ್ಮ ಪ್ರೀತಿಯನ್ನು ಸವಿದು ಇತರರಿಗೂ ಹಂಚಲು ಬೇಕಾದ ಕೃಪಾವರದಾನಕ್ಕಾಗಿ ಇಂದಿನ ಈ ದಿವ್ಯ ಕರುಣೆಯ ಜಪಸರದಲ್ಲಿ ನಾವೆಲ್ಲರೂ ಭಕ್ತಿಯುತವಾಗಿ ಪ್ರಾರ್ಥಿಸೋಣ ಮೂಲಕ ಸುತನ ಮತ್ತು ಪವಿತ್ರಾತ್ಮರ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭಧರಿಸಿದರು ಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಧನ್ಯರು ಮರಿಯಾ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೆನ್ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಸುಧನ್ಯರು ಸಂತಾ ಮರಿಯಾ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ವಾಸ ಮಾಡಿದರು ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಮತ್ತು ನಿಮ್ಮ ಉದರದ ಫಲವಾದ ಯೇಸುಧನ್ಯರು ಸಂತ ಮರಿಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ಅರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಭೂಮಿಯನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ ಅವರ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಕನ್ಯಾಮರಿ ಮನವರಲ್ಲಿ ಜನಿಸಿದರು ಅಧಿಕಾರದಲ್ಲಿ ಆತನೆಯನ್ನು ಅನುಭವಿಸಿ ಶಿವನಿಗೆ ಸಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ಪಾತಾಳಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯೆಯಿಂದ ಪುನರ್ಜೀವಂತವಾಗಿ ಎದ್ದರು ಸರ್ವಕೇರಿ ಸರ್ವಶಕ್ತ ದೇವಪಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಪವಿತ್ರ ಕತೋಲಿಕ ಧರ್ಮಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರ್ಕಾರವನ್ನು ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿರುವ ನಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಲ್ಲಿಯೂ ನೆರವೇರಲಿ ನಮ್ಮದ ಆಹಾರವನ್ನು ಇಂದು ನಮಗೆ ನೀಡಿರಿ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಶ್ರಮಿಸಿರಿ ನಮ್ಮನ್ನು ಶಿ ಬಲಪಡಿಸಲಿ ಕೇಡೆಯಿಂದ ನಮ್ಮನ್ನು ರಕ್ಷಿಸಿರಿ ನಮೋ ಮರಿಯಾವರ ಪ್ರಸಾದ ಪೂರ್ಣಿ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಿಮಗಾಗಿ ಈಗ ನಮ್ಮ ಮರೆಯದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರೆಯಾದರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಅದರ ತಲಬಾದ ಯೇಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾದರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀರು ಧನ್ಯರು ಮತ್ತು ನಿಮ್ಮ ಅವರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ತಮ್ಮದ ಸಮಯದಲ್ಲೂ ಪ್ರಾರ್ಥಿಸಿ ಆಮೇಲೆ ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಮಹಿಮೆಯಾಗಲಿ ಆದಲಿತ ಹಾಗೆ ಈಗಲೂ ಯಾವಾಗಲೂ ಇವೇಗಾಂತರಕ್ಕೂ ಆಮೇಲೆ ಬೆಳಕಿನ ರಹಸ್ಯಗಳು ಮೊದಲನೇ ರಹಸ್ಯ ಏಸು ಜೋರ್ಡಾ ನದಿಯಲ್ಲಿ ದೀಕ್ಷಾ ಸ್ನಾನವನ್ನು ಸ್ವೀಕರಿಸಿದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ सुते वे। आ, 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 आ। प्रभु प्रभुविना कठिना यातनया फलवागी नमगु इडी लोक को दये तोरि येसु प्रभुविना कठिना यातनया फलवागी मगु इडी लोककु दे तोरे प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया యేసు ప్రభు వినా కటినా యాత్నేయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవాగి नमगु इडी लोकू दये येसु प्रभुना कठिन यातनया फलवा नमो इडी लोककू येसु प्रभुविना कठिन यातनया फलवा नमो इडी लोककू देतो ेषु प्रभुविना कटिना यातनया फलवागी नमगु इडि लोकको दायेतो पावना देवरे रे पावन शक्रे पावना अनन्तरे नमगु इडिलोकको दयेतो शक्ता रे पावन अनन्तरे न मगो इडी लोककु दे पावन देवरे रे पावन शक्रे पावन ಎರಡನೇ ರಹಸ್ಯ ಕಾನಾ ಊರಿನ ವಿವಾಹ ಸಂದರ್ಭದಲ್ಲಿ ಏಸು ನೀರನ್ನು ದ್ರಾಕ್ಷಾರಸವನ್ನಾಗಿ ಮಾರ್ಪಡಿಸಿ ತಮ್ಮ ದೈವತ್ವವನ್ನು ಪ್ರಕಟಪಡಿಸಿದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ಆಸು ಪ್ರಭುವಿನ ಕಠಿಣ ಯಾತನೆಯ ಫಲವಾಗಿ नमगु इडी लोकु दये तोरि एसु प्रभुविना कठिना यातनया फलवागे नमगु इडी लोक देतो येसु प्रभुविना कठिना यातनया फलवागे नमगु इडी लोक देतोोरे యేసు ప్రభు వినా కటినా యాత్నయా ఫలవాగి నమగు విడి లోకకు దయితురీ యేసు ప్రభు వినా కటినా యాత్నయా ఫలవాగి నమగు విడి లోకకు దయితురీ యేసు ప్రభు వినా కటినా యాత్నయా ఫలవాగి नमगु इडी लोकक्कु दयितूरी येसु प्रभुविना विना कठिनया यतनेया फलवागी नमगु इडी लोकक्कु दयितूरी येसु प्रभुविना विना कठिनया यतनेया फलवागी नमगु इडी लोकक्कु दयितूरी येषु प्रभुविना कठिना यातनया फलवागी नमगु इडी इडि लोकको दये तोरि एषु प्रभुविना कठिना यातनया फलवागी नमगु इडी लोकको दये तोरे पावनया देवरे पावन शक्तरे पावन अनन्तरे न मगो इडी लोकु दये तु पावना पावन पावना अनन्तरे न मगो इडी लोककु दये ಪಾವನ ದೇವರೆ ಪಾವನ ಶಕ್ತರೆ ಪಾವನ ಅನಂತರೆ ನಮಗು ಈಡಿ ಲೋಕಕ್ಕೂ ದಯಿತೂರಿ ಮೂರನೇ ರಹಸ್ಯ ಏಸು ದೇವರ ಸಾಮ್ರಾಜ್ಯದ ಬಗ್ಗೆ ಘೋಷಿಸಿ ಮನ ಪರಿವರ್ತನಿಗೆ ಕರೆ ನೀಡಿದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागेडीकु दये तोरिसुप्रभुविना कठिना यातनया फलवागे नमगु इडी लोककु दये तोरि ईसुप्रभुविना कठिना यातनया फलवागे डी लोककु देतो प्रभुविना कठिना यातनया फलवागी नमगु इडी लोककु दे प्रभुविना कठिना यातनया फलवागी नमगु इडी लोककु యేసు ప్రభు వినా కటినా యాతనేయ ఫలవగీ నమగుడి లోకకు దయతోరి యేసు ప్రభు వినా కటినా యాతనేయ ఫలవగీ నమగుడి లోకకు దయతోరి యేసు ప్రభు వినా కటినా యాతనేయ ఫలవగీ डी लोककु दये तोरि एसु प्रभुविना कठिना यातनया फलवागी नमगु इडी लोकक्कु दये तोरि ऐषु प्रभुविना कठिना यातनया फलवागे नमगु इडि लोकक्कु दये तोरि पावना देव पावन शक्ता रे पावना अनन्तरे न मगो इडिलोकको द्रये तु पावना देव रे पावनशक्त रे पावना अनन्तरे पावन देवन शक्मो हिडीलोको द्रये तोरि ऐदने रहस्य कोनया भोजन दा समय दली। ಏಸು ಪರಮಪ್ರಸಾದ ಪ್ರಸಾದ ಸಂಸ್ಕಾರವನ್ನು ಸ್ಥಾಪಿಸಿದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ येसु भुविना कठिना यातनया फलवागे नमगु इडी लोककु दयेतो येषु प्रभुविना कठिना यातनया फलवागे नमगु इडी लोकको दयेतो प्रभुविना कठिना यातनया फलवागे डी लोककु देतो प्रभुविना कठिना यातनया फली नमगु इडी लोक दे प्रभुविना कठिना यातनया फलवागी नमगु इडी लोककु యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి नमगु इडी लोकक्कु दये तोरि येषु प्रभुविना कठिना यातनया फलवागी नमगु इडी लोकक्कु दये तोरि ऐषु प्रभुविना कठिना यातनया फलवागी नमगु इडी लोकक्कु दये पावन्या देव पावन शक् अनन्तरे न मु इडिलोक गु द्रयितो पावन्या देव पावनय शक्रे पावना अनन्तरे लोकको देतो पावन देवरे पावन शक्तरे पावन अनन्तरे नमगु इडी लोकको देतो ऐदन रहस्य मूर् दिवस काणदे होद बालरु ದೇವಾಲಯದಲ್ಲಿ ಮಾತಾ ಪಿತೃಗಳಿಗೆ ಸಿಕ್ಕಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ु प्रभुविना कठिना यातनया फलवागी नमगु इडी लोककु दये तोरि ेषु प्रभुविना कठिना यातनया फलवागे नमगु इडी लोककु दये तोरि ऐसुप्रभुविना कठिना यातनया फलवागे डी लोककु दये तोरे प्रभुविना कठिना यातनया फलवागे नमगु इडी लोककु दये तोरेभुविना कठिना यातनया फलवागे नमगु इडी लोकक्कु दाये तोरि యేసు ప్రభు వినా కటినా యాత్నేయ ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయ ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయ ఫలవాగి नमगु इडी लोकक्कु दये तोरि एषु प्रभुरिना कठिना यातनया फलवागी नमगो इडी लोकक्कु दये तोरि एषु प्रभुरिना कठिना यातनया फलवागी नमगो इडी लोकक्कु दाये तोरि पावना देव पावन शक्रे पावना अनन्तरे न मगु इडिलोकगु द्रये तु पावन देव पावन पावन पावना अनन्तरे गु इडी लोकगो पावन देवरे पावन शक्तरे पावन अनन्तरे ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಆಕೆಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೆ ಏಸುವಿನ ಪೂಜ್ಯ ಹೃದಯವೇ ನಮಗೆ ದಯ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೇಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರ ಹರಸೆಂ ತೆ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ನಾಮದಲ್ಲಿ